ANMR ನ್ಯೂಸ್ಗೆ ಸ್ವಾಗತ. ವಿಜಯಲಕ್ಷ್ಮಿ ಸ್ಟೀಲ್ಸ್ ಅಂಗಡಿಯಿಂದ ಗ್ರಾಹಕರಿಗೆ ಸಂತಸ ಸುದ್ದಿ. ಗುತ್ತಿಗೆದಾರರಿಗೆ, ಪೇಂಟರ್ ಹಾಗೂ ಕಾರ್ಪೆಂಟರ್ಗೆ ಪೇಂಟುಗಳು ಮತ್ತು ಹಾರ್ಡ್ವೇರ್ನಲ್ಲಿ EMI ಆಯ್ಕೆದೊಂದಿಗೆ ಸಾಲ ಸೌಲಭ್ಯ ಸಹ ಇರುತ್ತದೆ. ಇನ್ನು ವಿಜಯಲಕ್ಷ್ಮಿ ಸ್ಟೀಲ್ಸ್ ಅಂಗಡಿಯಲ್ಲಿ ಅತ್ಯುತ್ತಮ ಕಟ್ಟಡ ನಿರ್ಮಾಣ ಸಾಮಗ್ರಿಗಳಾದ ಅಲ್ಟ್ರಾಟೆಕ್ ಸಿಮೆಂಟ್, ಇಂಡಸ್ 555 ಮತ್ತು JSW primary steel ಮತ್ತು ಕಾಮಧೇನು TMT ಕಂಬಿಗಳು, ಸುಪ್ರೀಂ ಮುಳ್ಳುತಂತಿಗಳು, ಆಸ್ಟ್ರಲ್ ಮತ್ತು ಆಶೀರ್ವಾದ್ ಪೈಪುಗಳು, ಏಷ್ಯನ್ ಮತ್ತು ನೆರೋಲ್ಯಾಕ್ ಹಾಗೂ ಆಸ್ಟ್ರೇಲಿಯನ್ ಪೇಂಟ್ಸ್ ಮತ್ತು ಗ್ರೀನ್ ಲ್ಯಾಮ್ ಪ್ಲೈವುಡ್, ಹೀರೋ ಫೆವಿಕಾಲ್, ಹಾರ್ಡ್ವೇರ್ ಫಿಟ್ಟಿಂಗ್ಸ್ ಮತ್ತು ಎಲೆಕ್ಟ್ರಿಕಲ್ ಐಟಮ್ಸ್ಗಳು ಸಹ ದೊರೆಯುತ್ತದೆ. ಗ್ರಾಹಕರು ತಮ್ಮ ಕಟ್ಟಡಕ್ಕೆ ಬೇಕಾದ ಗುಣಮಟ್ಟದ ಸಾಮಗ್ರಿಗಳಿಗಾಗಿ ಒಮ್ಮೆ ಭೇಟಿ ಕೊಡಿ. ವಿಜಯಲಕ್ಷ್ಮಿ ಸ್ಟೀಲ್ಸ್, ಬೆಂಗಳೂರು ಜೋಡಿ ರಸ್ತೆ, KSRTC depot ಮುಂಭಾಗ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9845920725, 9066226648. ಮಳೆ ಗಾಳಿಯ ಜೊತೆ ಆಲಿಕಲ್ಲು, ಕ್ಯಾಪ್ಸಿಕಾಮ್ ಬೆಳೆಗೆ ಅಳವಡಿಸಿದ್ದ ನೆಟ್ ಹೌಸ್ ಮತ್ತು ಬೆಳೆ ಸಹ ನಾಶ, ಲಕ್ಷಾಂತರ ರೂಗಳ ನಷ್ಟ. ಚಿಂತಾಮಣಿ ನಗರ ಸೇರಿದಂತೆ ತಾಲೂಕಿನಾದ್ಯಂತ ಇಂದು ಮಧ್ಯಾಹ್ನ ಜೋರು ಮಳೆಯಾಗಿದೆ. ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯಲ್ಲಿ ಬಿದ್ದ ಜೋರು ಮಳೆಯ ಜೊತೆಗೆ ಬಿರುಗಾಳಿ ಸಹಿತ ಅಲಿಕಲ್ಲು ಮಳೆಗೆ ಕಂಗಾನಹಳ್ಳಿ ಸಮೀಪದ ಕ್ಯಾಪ್ಸಿಕಮ್ ತೋಟಕ್ಕೆ ಅಳವಡಿಸಿದ್ದ ನೆಟ್ ಹೌಸ್ ಮತ್ತು ಬೆಳೆ ನಾಶವಾಗಿ ಲಕ್ಷಾಂತರ ರೂಗಳ ನಷ್ಟವಾದರೆ, ಕಂಗಾನಹಳ್ಳಿ ಆಂಜನೇಯ ಸ್ವಾಮಿ ಜಾತ್ರೆ ಹಿನ್ನೆಲೆಯಲ್ಲಿ ಅಳವಡಿಸಿದ್ದ ಟೆಂಟ್ಗಳು ಸಹ ಬಿರುಗಾಳಿಯ ಮಳೆಗೆ ಹಾರಿ ಹೋಗಿ ವ್ಯಾಪಾರಸ್ಥರಿಗೂ ಸಾವಿರಾರು ರೂಗಳು ನಷ್ಟ ಉಂಟಾಗಿರುವ ಘಟನೆ ನಡೆದಿದೆ. ಕಂಗಾನಹಳ್ಳಿ ಗ್ರಾಮದ ಸಮೀಪದ ತೋಟದಲ್ಲಿ ಶಿವಶಂಕರ ರೆಡ್ಡಿ ಬಿನ್ ರಾಮಲಿಂಗಪ್ಪ ಎಂಬುವರು ತಮ್ಮ ತೋಟದ ಜಮೀನಾದ ಸರ್ವೆ ನಂಬರ್ 190/1ರ 1.5 ಎಕರೆಯಲ್ಲಿ ಕ್ಯಾಪ್ಸಿಕಮ್ ಬೆಳೆಗಾಗಿ ಅಳವಡಿಸಿದ್ದ ಸುಮಾರು 6 ಲಕ್ಷ ರು ಬೆಲೆ ಬಾಳುವ ನೆಟ್ ಹೌಸ್ ಬಿರುಗಾಳಿಯ ಜೊತೆ ಮಳೆ ಹಾಗೂ ಅಲಿಕಲ್ಲು ಬಿದ್ದ ಪರಿಣಾಮ ನೆಟ್ ಹೌಸ್ ಸಂಪೂರ್ಣ ನೆಲಕಚ್ಚಿದರೆ, ನೆಟ್ ಹೌಸ್ ಬಿದ್ದು ಕ್ಯಾಪ್ಸಿಕಮ್ ಬೆಳೆ ಸಹ ನಾಶವಾಗಿ ಲಕ್ಷಾಂತರ ರೂಗಳ ನಷ್ಟ ಉಂಟಾಗಿದೆ. ಇನ್ನು ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಕಂಗಾನಹಳ್ಳಿ ಆಂಜನೇಯ ಸ್ವಾಮಿ ಬ್ರಹ್ಮರಥೋತ್ಸವ ಕಾರ್ಯಕ್ರಮ ಮಾರ್ಚ್ 23ರಂದು ಭಾನುವಾರ ಇರುವುದರಿಂದ ಹಾಗೂ ಜಾತ್ರೆ ಅಂಗವಾಗಿ ಹಲವು ಕಾರ್ಯಕ್ರಮಗಳು ಹಮ್ಮಿಕೊಂಡಿರುವ ಹಿನ್ನೆಲೆಯಲ್ಲಿ ಜಾತ್ರೆಗೆ ಹಲವಾರು ವ್ಯಾಪಾರಿಗಳು ಕಳೆದ 2 ದಿನಗಳ ಹಿಂದೆ ಬಂದು ದೇವಾಲಯದ ಸಮೀಪ ಟೆಂಟ್ಗಳನ್ನು ಅಳವಡಿಸಿಕೊಂಡು ಅಲ್ಲಿ ವಿವಿಧ ವ್ಯಾಪಾರ ನಡೆಸುತ್ತಿದ್ದರು. ಇಂದು ಮಧ್ಯಾಹ್ನ ಬಿದ್ದ ಜೋರು ಮಳೆಯ ಜೊತೆಗೆ ಬಿರುಗಾಳಿ ಹಾಗೂ ಆಲಿಕಲ್ಲು ಮಳೆಗೆ ಟೆಂಟ್ಗಳು ಸಹ ಹಾರಿ ಹೋಗಿ ವ್ಯಾಪಾರಸ್ಥರಿಗೆ ಸಾವಿರಾರುಗಳು ನಷ್ಟ ಉಂಟಾಗಿದ್ದಲ್ಲದೆ ಬಡ ವ್ಯಾಪಾರಿಗಳು ಪರದಾಡಿದ ಘಟನೆ ಸಹ ನಡೆಯಿತು.
ಶನಿವಾರವಾದ ಇಂದು ಮಧ್ಯಾಹ್ನ ಬಂದ ದಿಢೀರ್ ಜೋರು ಮಳೆ ಮತ್ತು ಗಾಳಿ ಹಾಗೂ ಅಲಿಕಲ್ಲಿಗೆ ಹಲವಾರು ಗ್ರಾಮಗಳಲ್ಲಿ ಬೆಳೆಗಳು ನಾಶವಾಗಿರುವುದು ಸಹ ವರದಿಯಾಗಿದೆ.
గాడి పడిపోతుందమ్మా కదా, గాడి పడిపోయింది కదా.
లేదు కదా.
ಕುಣ್ಣ ಕುಣ್ಣ. ಅಬ್ಬಬ್ಬా, ఈత మాకాలు తిని కొడతాండ్లా.
అది
ఏమన్నా ఇట్లా కొడతా అంటే ఏందేమో. ఇది నిలిచిపోయారా కొంచెం లేదు. ఇవంతా అవే కదా.
ఇప్పుడు కొడతాయి చూడు జోరుగా అగా.
అబ్బా.
మూడు ఎక్కడెక్కడ గురు ఉడుకుతాయా?
అన్నా, ఈడు చూడన్నా.
ఆకు కట్ అయిపోతాయిరా.
నువ్వు ఎక్కడ ఈత గుడ్డు కింద కొంచెం నీళ్ళు లేనా నువ్వు? ఈడు చూడ హరికన్నా. యో, ఇక్కడ చూడు ఇక్కడ.
ఏ ఇప్పుడు కొడతారు ఇవే కలాంగరకాయలు ఇవే.
కలంగరకాయ.
5 గంటలు.
5 గంటలు పెడతా అంటే కలాంగరకాయ ఉప్పులంట. అన్న, ఈడు చూడు హరికన్నా, ఈ పక్క కొంటే బాగా వస్తుందా?
అదే.
హరికన్నా హరీష్ పడిగానరా.
అంతే రే గిత్త.
నువ్వు ఉట్టి వడగండ్లే పడతాను, వాన కాదు పడతాను.
అవతల పోద్ది మళ్ళా.